ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಏನಪ್ಪ ಈ ರೀತಿ ಫೋಟೋ ಹಾಕಿ ವಿಡಿಯೋ ಮಾಡಿದ್ದಾರೆ ಅಂತ ಅನ್ಕೋತಾ ಇದ್ದೀರಾ? ಬ್ರದರ್ಸ್ ಡೇ ಅಲ್ವಾ, ಅದಕ್ಕೋಸ್ಕರ ನಾನು ಈ ರೀತಿ ವಿಡಿಯೋ ಮಾಡಿದ್ದೀನಿ ಇವತ್ತು. ಈ ವಿಡಿಯೋ ಮಾಡ್ತಾ ಇರೋದು ಏನಪ್ಪ ಅಂತಂದರೆ, ನಾನು ಚಿಕ್ಕವಳಾಗಿದ್ದು ತಾಲಿಂದನೂ ನನ್ನಣ್ಣ ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾನೆ. ತಂದೆಯಾಗಿ, ತಾಯಿಯಾಗಿ, ಬಂಧುವಾಗಿ, ಬಳಗ ಆಗಿ, ಸ್ನೇಹಿತೆಯಾಗಿ, ಸ್ನೇಹಿತನಾಗಿ, ಕಷ್ಟ ಸುಖದಲ್ಲೇ ಎಲ್ಲದರಲ್ಲೂ ಕೂಡ ಭಾಗಿಯಾಗ್ತಿದ್ದ ನನ್ನ ಜೊತೆಯಲ್ಲಿ. ಪ್ರತಿ ವರ್ಷ ಕೂಡ ನಮ್ಮ ಎಲ್ಲ ಹಬ್ಬಕ್ಕೂ, ಪ್ರತಿ ವರ್ಷದಲ್ಲಿ ಬರುವಂತಹ ಸಣ್ಣ ಪುಟ್ಟ ಹಬ್ಬಗಳಿಗೆಲ್ಲ ಹಬ್ಬಗಳಿಗೂ ಕೂಡ ನನ್ನ ಅಣ್ಣ ಬಳೆಗಳನ್ನೆಲ್ಲ ತರ್ತಾ ಇದ್ದ. ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದ. ಕಲರ್ಸ್ ಆಗಿರ್ಬೋದು, ಸೈಜ್ ಆಗಿರ್ಬೋದು, ಯಾವುದೂ ಯಾರನ್ನೂ ಕೇಳ್ತಿರ್ಲಿಲ್ಲ. ಅವನೇ ಹುಡುಕಿ ತೊಗೊಂಡು ಬರ್ತಿದ್ದ ಕಲರ್ಸ್ಗಳನ್ನೆಲ್ಲನೂ. ಅಷ್ಟು ಚೆನ್ನಾಗಿ ಸೆಲೆಕ್ಷನ್ಗಳು ಮಾಡ್ಕೊಂಡು ತೊಗೊಬಂದು ಕೊಡ್ತಾಯಿದ್ದ. ತುಂಬಾ ಖುಷಿ ಆಗ್ತಿತ್ತು ಇರುವಾಗ. ಇವಾಗ ಅವರು ಹದಿನೆಂಟು ವರ್ಷ ಆಯಿತು ನಮ್ಮ ಜೊತೇಲಿಲ್ಲ. ನಾವು ಯಾವತ್ತೂ ನಮ್ಮ ಜೊತೇಲಿಲ್ಲ ಅಂತ ಅಂದ್ಕೊಂಡೇ ಇಲ್ಲ. ನಾವು ಪ್ರತಿನಿತ್ಯ ನಮ್ಮ ಜೊತೇಲಿದ್ದಾರೆ ಅಂತಲೇ ನಾವು ಅಂದ್ಕೊಂಡು ನಾವು ನಡೀತಾ ಇದ್ದೀವಿ. ಆ ದಿನಗಳು ನೆನಪಾಗುತ್ತೆ ಈ ರೀತಿ ಬಂದಾಗ. ನಮಗೆ ತುಂಬ ಬೇಜಾರು ಕೂಡ ಆಗುತ್ತೆ ನಮಗೆ ಈ ರೀತಿ ಈ ಥರ ದಿನ ಬಂದಾಗ. ಇದ್ದಿದ್ರೆ ನಮ್ಮ ಜೊತೆಯಲ್ಲಿ ತುಂಬಾ ಖುಷಿ ಆಗ್ತಿತ್ತಲ್ವ ಅಂತ ಅಂದ್ಬಿಟ್ಟು ಒಂದು ದಿನವೂ ತಂಗಿದಿರ ಥರ ನೋಡಿಲ್ಲ. ಅವರು ತುಂಬಾ ನಮ್ಮನ್ನ ಅಷ್ಟು ಚೆನ್ನಾಗಿ ನೋಡ್ಕೋತಾಯಿದ್ರು. ಒಬ್ಬ ತಾಯಿ ಮಗುನ ಯಾವ ರೀತಿ ನೋಡ್ಕೋತಾರೆ ಆ ರೀತಿ ನೋಡ್ಕೋತಾ ಇದ್ರು ನಮ್ಮನ್ನು ನಮ್ಮಣ್ಣ. ತುಂಬ ಅಂದರೆ ತುಂಬಾ ಅಷ್ಟೇ ಚೆನ್ನಾಗಿ. ನಾವು ಮೂರು ಜನ ಅಕ್ಕ ತಂಗಿಯರು, ಮೂರು ಜನನೂ ಅಷ್ಟೇ ಚೆನ್ನಾಗಿ ನೋಡ್ಕೋತಾ ಇದ್ರು. ಅವರು ಕಣ್ಣುಗಳು ನಾವು ಅನ್ನೋ ರೀತಿಲಿ ನೋಡ್ಕೋತಾ ಇದ್ರು. ನಮಗೆ ಬಿದ್ದರೂ ಕೂಡ ನಾವು ಒಂದು ಏಟಾದರೆ ಅವ್ರ ಕಣ್ಣಲ್ಲಿ ನೀರು ಬರ್ತಿತ್ತು. ಅಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ರು. ನಾನು ಮದುವೆ ಆಗಿ ನನಗೊಬ್ಬ ಮಗ ಆಗಿ ಎರಡು ವರ್ಷ ಆದರೂ ಕೂಡ ನನ್ನ ಚಿಕ್ಕ ಮಗು ಥರನೇ ನೋಡ್ಕೋತಾ ಇದ್ದ. ಅಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ದ. ನನ್ನ ಮಗುನೂ ಕೂಡ ಅವನು ಅಷ್ಟೇ ಇಷ್ಟಪಟ್ಟು ನೋಡ್ಕೋತಾ ಇದ್ದ. ಎಷ್ಟೇ ದೊಡ್ಡವರಾದರೂ ಕೂಡ ನೀನು ನನಗೆ ಚಿಕ್ಕವರೇನೆ ಅಂತ ಹೇಳಿ ನಮ್ಮನ್ನು ಇಷ್ಟಪಟ್ಟು ನೋಡ್ಕೋತಾ ಇದ್ದ. ಅಷ್ಟು ಒಳ್ಳೆ ಮನುಷ್ಯ ದೇವರು ಭೂಮಿ ಮೇಲೆ ಬಿಡಲಿಲ್ಲ. ಇವತ್ತು ಈ ಥರ ಬಂದಾಗ ರಕ್ಷಾಬಂಧನ ಆಗಿರ್ಬೋದು, ಈ ಥರ ಬ್ರದರ್ಸ್ ಡೇ ದಿನ ಆಗಿರ್ಬೋದು, ತುಂಬ ನೆನಪು ಕಾಡುತ್ತೆ ಅವ್ರದ್ದು. ಅವ್ರ ಜೊತೇಲಿ ಇರೋ ಅಂಥ ಫೋಟೋಸು ನಮ್ಮ ಮದುವೆಗಳಲ್ಲಿದೆ ಅಷ್ಟೇ. ನಾನು ಅದನ್ನೆಲ್ಲ ಹಾಕಿದ್ರೆ ನಮ್ಮ ತಾಯಿಯವ್ರಿಗೆ ಸ್ವಲ್ಪ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ ಅಂತ ಹೇಳಿ ಆ ಫೋಟೋ ಎಲ್ಲ ಹಾಕಿಲ್ಲ ನಾನು. ಬರೀ ಒಂದು ಫೋಟೋ ಇಟ್ಕೊಂಡು ಅಷ್ಟೇ ವೀಡಿಯೋ ಮಾಡ್ತಾಯಿದ್ದೀನಿ. ಅಷ್ಟು ಚೆನ್ನಾಗಿ ನೋಡ್ಕೋತಾಯಿದ್ರು. ಇವತ್ತು ಅವ್ರು ನಮ್ಮ ಜೊತೇಲಿ ಇಲ್ಲ ಅನ್ನೋದು ಬೇಜಾರಾಯಿತು. ಇದೇ ತಿಂಗಳು ಕೂಡ ಅವರು ತೀರೋಗಿದ್ದು. ಒಂಬತ್ತನೇ ತಾರೀಕಲ್ಲಿ ತೀರೋದ್ರು ಅವರು. ಮೇ ಒಂಬತ್ತನೇ ತಾರೀಕಲ್ಲಿ ತೀರೋಗಿದ್ದ ದಿನ ಅವ್ರದ್ದು. ತುಂಬ ಬೇಜಾರಾಗುತ್ತೆ.
ಅದೇ ಥರನೇ ನನಗೆ ಯೂಟ್ಯೂಬಲ್ಲಿ ಒಬ್ಬ ವ್ಯಕ್ತಿ ಸಿಕ್ಕಿದ್ರು. ಆ ವ್ಯಕ್ತಿ ಯಾರೂ ಅಲ್ಲ, ಅರ್ಜುನ್ ಅವರು. ಅಷ್ಟೇ ಪ್ರೀತಿಯಿಂದ ಅಕ್ಕ ಅಂತ ಮಾತಾಡಿಸ್ತಾರೆ. ಅವ್ರಿಗೂ ಕೂಡ ಇವತ್ತೊಂದು ದಿವಸ ಹ್ಯಾಪಿ ಬ್ರದರ್ಸ್ ಡೇ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರು ಬಾಯಿ ತುಂಬ ನನ್ನನ್ನು ಎಲ್ಲೇ ಇದ್ದರೂ ಕೂಡ ಅಕ್ಕ ಅಂತ ಮಾತಾಡಿಸ್ತಾರೆ.